ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ನವೆಂಬರ್ ತಿಂಗಳ ಸಿಂಹರಾಶಿಯ ಭವಿಷ್ಯವನ್ನೀಗ ಅವಲೋಕಿಸೋಣ. ಸಿಂಹರಾಶಿಗೆ ನವೆಂಬರ್ ತಿಂಗಳಲ್ಲಿ ಅಲ್ಲಿ ಉದ್ಯೋಗ ಹಣಕಾಸು ಉತ್ತಮ, ಆರೋಗ್ಯ ನೆಮ್ಮದಿ ಮಧ್ಯಮ ಎಂಬಂಥ ವಾಕ್ಯ ಈ ತಿಂಗಳಲ್ಲಿ ಬರ್ತಾಯಿದೆ. ಅದರಲ್ಲಿ ಹಣಕಾಸಿಗೆ, ಆದಾಯಕ್ಕೆ, ಉದ್ಯೋಗ, ವ್ಯಾಪಾರ, ವೃತ್ತಿಗೆ ಅದಕ್ಕೇನು ಕೊರತೆ ಇರೋದಿಲ್ಲ, ಅವೆಲ್ಲವೂ ನಿರಂತರವಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಆದರೆ ಆರೋಗ್ಯ ವಿಚಾರನೂ ಹಾಗೂ ಮನಸ್ಸಿನ ನೆಮ್ಮದಿಯ ವಿಚಾರವನ್ನು ಸ್ವಲ್ಪ ಏರುಪೇರಿನ ವಿಚಾರಗಳು ಇರ್ಬೋದು. ಗ್ರಹದ ಚಾರ ಅಂದರೆ ಗ್ರಹಗಳ ಒಂದು ಗತಿಗೆ ಅನುಸಾರವಾಗಿ ಕೆಲವೊಂದು ಗ್ರಹಗಳು ವಿರುದ್ಧವಾಗಿದ್ದಾಗ ಕೆಲವೊಂದು ಆರೋಗ್ಯದ ಮೇಲೂ, ಕೆಲವೊಂದು ಗ್ರಹಗಳ ವೈರುಧ್ಯವು ನಮ್ಮ ಮನಸ್ಸು, ನಡವಳಿಕೆ, ಬಾಂಧವ್ಯದ ಮೇಲೂ ಅಡ್ಡ ಪರಿಣಾಮನ ಬೀರುವಂಥದ್ದಿರುತ್ತೆ. ಹಾಗಾಗಿ ಈಗ ನಿಮಗೆ ಆ ಕಳೆದ ಅಕ್ಟೋಬರ್ 18ರಂದು ಜರುಗಿದಂತಹ ಗುರುವಿನ ಒಂದು ಪಥಸಂಚಲನೆ, ಗುರುವಿನ ಒಂದು ಅತಿಚಾರ ಅಂತ ಹೇಳಿದ ಅತಿಚಾರದಿಂದ ನಿಮಗೆ ಈಗ ತಾತ್ಕಾಲಿಕವಾಗಿ ಗುರುಬಲ ನಷ್ಟ ಆಗಿದೆ. ಸದ್ಯದಲ್ಲಿ ನಿಮಗೆ ಈಗ ಗುರುಬಲದ ರಕ್ಷಣೆ ಇರೋದಿಲ್ಲ. ಹಾಗಾಗಿ ನೀವು ಅನೇಕ ರೀತಿಯ ಕೆಲವೊಂದು ಏರುಪೇರಿನ ಘಟನೆಗಳಿಗೆ ಈ ತಿಂಗಳಲ್ಲಿ ಸಾಕ್ಷಿಯಾಗುವಂಥ ಪ್ರಸಂಗಗಳು ಬರ್ತವೆ. ಇಲ್ಲಿ ಒಂದೊಂದಾಗಿ 9 ಗ್ರಹಗಳ ಬಲ ನಿಮಗೆ ಯಾವ ರೀತಿ ಇದೆ ಅಂತ ಸೂರ್ಯನಿಂದ ಆರಂಭಿಸಿ ನೋಡಿದಾಗ, ಸೂರ್ಯನ ಬಲ ನಿಮಗೆ 15ರವರೆಗೂ, ಅಂದರೆ ಈ ನವೆಂಬರ್ ತಿಂಗಳ 15ರವರೆಗೂ ಸೂರ್ಯನ ವಿಶೇಷವಾದ ಅನುಗ್ರಹ ಇರುತ್ತೆ. ತುಲಾರಾಶಿಯಲ್ಲಿ ಇರುವಾಗ ತೃತೀಯ ಸ್ಥಾನದ ನಿಮಗೆ ರವಿಯು ಆರೋಗ್ಯವನ್ನು, ಲಾಭವನ್ನು, ಜಯವನ್ನೆಲ್ಲ ಕೊಡ್ಬೋದು. ಜೊತೆಗೆ ಭೂಮಿಯ ವ್ಯವಹಾರ ಇರ್ಬೋದು ಅಥವಾ ರಿಯಲ್ ಎಸ್ಟೇಟ್ನಂತಹ ಕೆಲಸ ಕಾರ್ಯಗಳು, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿಗಳಿದ್ರೆ ಅದನ್ನು ನವೆಂಬರ್ 15ರ ಒಳಗಾಗಿ ನೀವು ಮಾಡಿಕೊಳ್ಳುವಂಥದ್ದು ಉತ್ತಮ. ಯಾಕಂದರೆ ಆ ಬಳಿಕ ನಿಮಗೆ ಅಲ್ಲಿ ಸೂರ್ಯನ ಪ್ರಭಾವ ವಿರುದ್ಧವಾಗಿರುತ್ತೆ. ಹಾಗಾಗಿ ರವಿಯ ವಿಶೇಷವಾದ ಆಶೀರ್ವಾದ ಅಪರೂಪಕ್ಕೆ ಸಿಗುವಂಥದ್ದು. ಯಾವುದೇ ರಾಶಿಗಿರಲಿ ವರ್ಷದಲ್ಲಿ ಕೇವಲ 4 ಬಾರಿ ಅಷ್ಟೇ ಸಿಗುತ್ತೆ. ಹಾಗಾಗಿ ವರ್ಷದಲ್ಲಿ 4 ಬಾರಿ ಸಿಗುವಂತಹ ರವಿಯ ಒಂದು ಕೃಪೆ ನಿಮಗೆ ಈಗ ಈ ನವೆಂಬರ್ 15ರವರೆಗೆ ಇರೋ ಕಾರಣ ಅದನ್ನು ನೀವು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಆತನು ನಮಗೆ ಆತ್ಮಶಕ್ತಿಯನ್ನು, ಧೈರ್ಯವನ್ನು, ಜೊತೆಗೆ ಯಾವುದೇ ರೀತಿಯ ಸಾರ್ವಜನಿಕ ವಲಯದ, ಸರ್ಕಾರಿ ವಲಯದ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಳ್ಳಿಕ್ಕೆ, ಅದು ಉದ್ಯೋಗಕ್ಕಾಗಿ ಪ್ರಯತ್ನ ಪಡಲಿಕ್ಕೆ ಯುವಕರು, ಇವತ್ತು ವಿದ್ಯಾರ್ಥಿಗಳು, ಸಾಧಕರಿದ್ದರೆ ಅವರವರ ಒಂದು ಗುರಿಯನ್ನು ಮುಟ್ಟಲಿಕ್ಕೆ ಮಾಡುವಂತಹ ಪ್ರಯತ್ನಗಳಿಗೆ ರವಿಯ ಆಶೀರ್ವಾದ ನವೆಂಬರ್ 15ರವರೆಗೆ ಇರುತ್ತೆ. ಜೊತೆಗೆ ಇನ್ನು ಕೆಲವರಿಗೆ ಮನೆ, ಭೂಮಿ, ಯಂತ್ರ, ವಾಹನ ಕೊಳ್ಳುವಂಥ ಅವಕಾಶ ಸಹ ಒದಗಿ ಬರಲಿದೆ. ಹಾಗಾಗಿ ಅನೇಕ ಉತ್ತಮ ಪ್ರಯೋಜನಗಳು ಸೂರ್ಯ ಅನುಗ್ರಹದಿಂದ ನಿಮಗೆ ಆಗಲಿವೆ. ಸೂರ್ಯನ ಬಳಿಕ ಮಂಗಳನ ವಿಚಾರ. ಮಂಗಳನು ನಿಮಗೆ ತಿಂಗಳಿಡೀ ವಿರುದ್ಧವಾಗಿ ಇರ್ತಾನೆ.
ನಿಮ್ಮ ರಾಶಿಯಿಂದ ಅರ್ಧ ಅಷ್ಟಮ ಅಥವಾ 4ರ ಸ್ಥಾನದಲ್ಲಿರುವಂತಹ ಮಂಗಳನು ಅನೇಕ ರೀತಿಯ ಏರುಪೇರುಗಳಿಗೆ ಕಾರಣ ಆಗ್ಬೋದು. ಆಗಲೇ ಹೇಳಿದಂತೆ ಆರೋಗ್ಯ ಮತ್ತು ನೆಮ್ಮದಿ ಅಂತ, ಆರೋಗ್ಯ ಮತ್ತು ನೆಮ್ಮದಿಯ ಮೇಲೆ ಈ ಮಂಗಳನ ಅಡ್ಡ ಪರಿಣಾಮ ಬರುತ್ತೆ. ಮನಸ್ಸಿನ ಮೇಲೆ ನಿಮಗೆ ಏನಾದರೂ ಸಿಟ್ಟು, ಆತಂಕ, ಭಯ ಹೆಚ್ಚಳ ಆಗುವಂಥದ್ದು, ಗುಪ್ತ ಶತ್ರುಗಳ ಪೀಡೆಗೆ ಹೆಚ್ಚಳ ಆಗ್ಬೋದು, ಅಥವಾ ಹಿತಶತ್ರುಗಳ ಕಾಟ, ಅಥವಾ ನಿಮ್ಮ ಜೊತೆಗಿದ್ದುಕೊಂಡೇ ನಿಮಗೆ ವಿರುದ್ಧವಾದ ಸಂಚನ್ನು ಮಾಡುವಂತಹ ಒಂದು ಕೆಲವು ಕೃತ್ಯಗಳು. ಇನ್ನು ನಿಮ್ಮ ವೃತ್ತಿ ಅಥವಾ ಉದ್ಯೋಗ ಸ್ಥಳದಲ್ಲಿ ಏನೋ ಅತಂತ್ರದ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಮೇಲಾಧಿಕಾರಿಗಳು ಅಥವಾ ಸಹೋದ್ಯೋಗಿಗಳ ಜೊತೆಗೆ ಮನಸ್ತಾಪ, ಕಲಹ, ವಾಗ್ವಾದಗಳು ಸಹ ಬರ್ಬೋದು. ಮನೆಯಲ್ಲಿ ಸಹ ನೆಮ್ಮದಿ ಸ್ವಲ್ಪ ಕೊರತೆ ಆಗ್ಬೋದು. ಹಾಗಾಗಿ ಮನಸ್ಸು ಮೇಲೆ ಸ್ವಲ್ಪ ಮಂಗಳನ ಅಡ್ಡ ಪರಿಣಾಮ ಬರುತ್ತೆ. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಕೆಲವೊಬ್ಬ ದುಷ್ಟ ವ್ಯಕ್ತಿಗಳ ಅಥವಾ ಈ ಅನಾಚಾರ ದುರಾಚಾರಗಳನ್ನು ಮಾಡುವಂಥ ವ್ಯಕ್ತಿಗಳ ಒಂದು ಮೈತ್ರಿ ಆಗ್ಬೋದು. ಜೊತೆಗೆ ನೀವು ಸಹ ಅಂಥ ಒಂದು ಕೆಲಸಗಳಿಗೆ ಕೈ ಹಾಕುವಂಥ ಸಾಧ್ಯತೆ. ಹಾಗಾಗಿ ಆ ಬಗ್ಗೆ ಎಚ್ಚರಿಕೆ ಬೇಕು. ಮಂಗಳ ನಿಮಗೆ ವಿರುದ್ಧವಾಗಿರ್ತಾನೆ. ತಿಂಗಳಿಡೀ ಮಂಗಳನ ಕೃಪೆ ಇರೋದಿಲ್ಲ. ಬುಧನ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ಅಷ್ಟೇ ನಿಮಗೆ ಬುಧನ ಕೃಪೆ ಇರುತ್ತೆ. 9ನೇ ತಾರೀಕುವರೆಗೂ ರುಜುಗತಿಯಲ್ಲಿ ಬುಧನಿರ್ತಾನೆ. ಹಾಗಾಗಿ 9ನೇ ನವೆಂಬರ್ 9ರವರೆಗೂ ನಿಮಗೆ ಅಲ್ಲಿ ವಿಶೇಷವಾಗಿ ಬುಧನ ಕೃಪೆಯಿಂದ ಹಣಕಾಸಿಗೆ, ಉದ್ಯೋಗಕ್ಕೆ, ವ್ಯಾಪಾರಕ್ಕೆ, ಲಾಭಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ಯಾರ್ಯಾರು ಸ್ವಂತ ಉದ್ಯಮ, ಸ್ವಂತ ಕೈಗಾರಿಕೆ, ಇಂಡಸ್ಟ್ರಿ ಎಲ್ಲ ನಡೆಸ್ತಾರೆ ಅವರಿಗೆ ಅವರ ಉದ್ಯಮದಲ್ಲಿ ಹೆಚ್ಚಿನ ಲಾಭ, ಆದಾಯ ಬರುತ್ತೆ. ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು, ಅಥವಾ ಹಿಂದೆ ಪೆಂಡಿಂಗಿದ್ದ ದೊಡ್ಡ ಮೊತ್ತದ ಹಣ ಬಂದು ಕೈ ಸೇರುವಂಥದ್ದು ಮುಂತಾದ ಹಲವಾರು ಪವಾಡ ಸದೃಶವಾದ ಪರಿಣಾಮಗಳು ಬುಧನಿಂದ ನಿಮಗೆ ಈ ನವೆಂಬರ್ 9ರವರೆಗೆ ಅಷ್ಟೇ ನಿಮಗೆ ಬುಧನ ಪ್ರಭಾವ. 10ನೇ ತಾರೀಕಿಗೆ ಬುಧನಿಗೆ ವಕ್ರಗತಿ ಆರಂಭ ಆಗುತ್ತೆ. ಆವಾಗ ಬುಧನ ಬಲ ನಿಮಗೆ ಅಷ್ಟು ಇರೋದಿಲ್ಲ. ಹಾಗಾಗಿ ಆರಂಭದ ಮೊದಲ 2 ವಾರಗಳು ನಿಮಗೆ ಬಹಳ ಉತ್ತಮ. ಯಾಕಂದರೆ ಅಲ್ಲಿ ರವಿ ಬಲ ಇರುತ್ತೆ, ಬುಧನ ಬಲ ಇರುತ್ತೆ, ಬುಧಾದಿತ್ಯ ಯೋಗದ ಫಲ ನಿಮಗೆ ಸಿಗಲಿದೆ. ಹಾಗಾಗಿ ಇದನ್ನು ನೀವು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಗುರುಗ್ರಹದ ವಿಚಾರ ಆಗಲೇ ಹೇಳಿದಂತೆ ನಿಮಗೆ ಗುರುಬಲ ಈಗ ನಷ್ಟ ಆಗಿದೆ. ಅಲ್ಲಿ ಮತ್ತೆ ಈಗ ಅತಿಚಾರ ಅಂದರೆ ಅತಿಚಾರಿಯಾದ ಗುರು ಮಿಥುನದಿಂದ ಕಟಕಕ್ಕೆ ಪ್ರವೇಶವಾದ ಬಳಿಕ ನಿಮಗೆ ಇದ್ದಂಥ ಆ ಲಾಭದ ಗುರುಬಲ ಈಗ ನಷ್ಟದ ಬಲವಾಗಿ ಪರಿವರ್ತನೆ. ಹಾಗಾಗಿ ನಿಮ್ಮ ಸ್ವಯಂಕೃತ ಅಪರಾಧದಿಂದ ಅನೇಕ ರೀತಿಯ ನಷ್ಟ ಕಷ್ಟಗಳಿಗೆ ಒಳಗಾಗ್ಬೋದು, ಮಾತಿನ ಕಲಹಗಳು ಬರ್ಬೋದು. ಹಿಂದೆ ಚೆನ್ನಾಗಿ ನಡೀತಾ ಇದ್ದ ಬಿಸ್ನೆಸ್ಸು ವ್ಯಾಪಾರದಲ್ಲಿ ಏನಾದರೂ ಒಂದು ಈಗ ಹುಲಿ ಹಿಂಡುವ ಘಟನೆಗಳು ಅಥವಾ ಅಡೆತಡೆಗಳು, ವಿಘ್ನಗಳು ಬರ್ಬೋದು. ಯಾವುದೇ ಒಂದು ಶುಭ ಕಾರ್ಯ, ಯಾತ್ರೆ, ಪ್ರವಾಸ ಹೊರಡದೆ ಅಲ್ಲಿ ಏನಾದರೂ ನಿಮಗೆ ಅಹಿತಕರವಾದ ಘಟನೆ ಅಥವಾ ವಿಘ್ನಗಳು, ತೊಂದರೆಗಳು ಬರುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಗುರುವಿನ ಬಲದ ಕೊರತೆಯನ್ನು ನಿಮ್ಗೆ ಅನುಭವಿಸ್ತಿದ್ದೀರಾ. ಜೊತೆಗೆ ಕೆಲವೊಬ್ಬರಿಗೆ ಉದ್ಯೋಗದಲ್ಲಿ ಬದಲಾವಣೆ, ಇನ್ನು ಕೆಲವರಿಗೆ ಮನೆ ಬದಲಾಯಿಸುವಂಥ ಪರಿಸ್ಥಿತಿ, ಇನ್ನು ಕೆಲವರಿಗೆ ಉದ್ಯೋಗಕ್ಕೆ ಕುತ್ತು ಬರುವಂಥ ಪರಿಸ್ಥಿತಿ ಇವೆಲ್ಲ ಬರ್ಬೋದಾಗಿದೆ. ಹಾಗಾಗಿ ಸ್ವಲ್ಪ ಜಾಗರೂಕರಾಗಿ ಎಚ್ಚರವಾಗಿರಬೇಕು. ಯಾವುದೇ ರೀತಿಯ ವಿವಾದಗಳಿಗೆ, ವಾಗ್ವಾದಗಳಿಗೆ, ಕಲಹಗಳಿಗೆ ನೀವು ಎಡೆ ಕೊಡಬಾರ್ದು. ಯಾಕಂದರೆ ಇತರ ಗ್ರಹಗಳು, ಉದಾಹರಣೆಗೆ ಮಂಗಳ, ಸೊ ನಿಮಗೆ ಅಲ್ಲಿ ಕಲಹಕ್ಕೆ, ವಾಗ್ವಾದಕ್ಕೆ ಪ್ರೇರೇಪಣೆ ಮಾಡ್ತಾನೆ. ಶನಿಯ ಒಂದು ಪ್ರಭಾವ ಸಹ ನಿಮಗೆ ವಾಗ್ವಾದ ಕಲಹಗಳಿಗೆ, ರಾಹು ಕೇತುಗಳು ಸಹ ಇಂತಹ ಒಂದು ಕಲಹ ವಾಗ್ವಾದಗಳಿಗೆ ಅವರು ಪ್ರೇರೇಪಣೆ ಮಾಡ್ತಾರೆ. ಹಾಗಾಗಿ ತಾಳ್ಮೆಯನ್ನು ನೀವು ಚೆನ್ನಾಗಿ ವಹಿಸಬೇಕು. ಯಾಕಂದರೆ ಗುರುವಿನ ಅನುಗ್ರಹ ನಿಮಗೆ ಈಗ ಇರೋದಿಲ್ಲ. ಇನ್ನು ಶುಕ್ರನ ಗ್ರಹದ ವಿಚಾರ ಗಮನಿಸಿದಾಗ ಶುಕ್ರನ ಅನುಗ್ರಹ ನಿಮಗೆ ತಿಂಗಳಿಡೀ ಚೆನ್ನಾಗಿರುತ್ತೆ. ಹಾಗಾಗಿ ಹಣಕಾಸಿಗೆ ಉದ್ಯೋಗಕ್ಕೆ ಕೊರತೆ ಇಲ್ಲ ಅಂತ ಬಂದಿನ, ಹಣಕಾಸು ಆದಾಯಕ್ಕೆಲ್ಲ ಕೊರತೆ ಇಲ್ಲ. ಶುಕ್ರನ ಅನುಗ್ರಹ ಇರೋ ಕಾರಣ ಅವೆಲ್ಲ ಹಣಕಾಸಿನ ಆದಾಯ ಇವೆಲ್ಲ ನಿರಂತರವಾಗಿ ನಡೆಯುತ್ತೆ. ಉದ್ಯೋಗ, ವೃತ್ತಿ, ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ.
ಜೊತೆಗೆ ಅಂದುಕೊಂಡ ಸಮಯದಲ್ಲಿ ನಿಮಗೆ ಬೇಕಾದ ಹಣದ ವ್ಯವಸ್ಥೆ ಎಲ್ಲ ಆಗುವಂಥದ್ದು. ಹಾಗಾಗಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಉತ್ತಮವಾಗಿರುವ ಕಾರಣ, ತೃತೀಯ ಮತ್ತು ಚತುರ್ಥದ ಒಂದು ಅನುಗ್ರಹ ಶುಕ್ರನಿಂದಿರುವ ಕಾರಣ ಅನೇಕ ರೀತಿಯ ಲಾಭ, ಆದಾಯ, ಸುಖ, ಸಮೃದ್ಧಿಗಳು, ಜೊತೆಗೆ ಪ್ರಯಾಣ, ಪ್ರವಾಸ, ಯಾತ್ರೆ ಹೋಗುವಂಥ ಅವಕಾಶ ಮುಂತಾದೆಲ್ಲ ಶುಭ ವಿಚಾರಗಳು ಶುಕ್ರನು ಕೊಡಲಿದ್ದಾನೆ. ಶನಿ ಮಹಾರಾಜರು ನಿಮಗೆ ಹಿಂದೆನೂ ಅವರು ಅಷ್ಟಮದಲ್ಲೇ ಇದ್ದರು, ಈಗಲೂ ಅಷ್ಟಮದಲ್ಲೇ ಇದ್ದಾರೆ. ಆದರೆ ಅವರ ವಕ್ರಗತಿಯ ಪ್ರಭಾವದಿಂದ ಸ್ವಲ್ಪ ಅಷ್ಟಮದ ಪ್ರಭಾವ ಕಡಿಮೆ ಆಗಿರ್ಬೋದು. ಆದರೆ ವಕ್ರಗತಿ 27ರ ಬಳಿಕ ಅಂದರೆ 28ರಿಂದ ಅವರ ರುಜುಗತಿಗೆ ಬರಲಿದೆ. ಹಾಗೆ 28ರಿಂದ ರುಜುಗತಿಗೆ ಬಂದಾಗ ನಿಮಗೆ ಮತ್ತೊಮ್ಮೆ ಆ ಅಷ್ಟಮದ ಶನಿಯ ಪ್ರಭಾವದಿಂದ ಕೆಲವೊಮ್ಮೆ ಅನಾರೋಗ್ಯ, ಆರೋಗ್ಯದಲ್ಲಿ ಏರುಪೇರು, ಬೆನ್ನು ನೋವು, ಸೊಂಟ ನೋವು ಅಥವಾ ಹಿಂದೆ ಇದ್ದಂಥ ಹಳೆಯ ಯಾವುದೇ ಒಂದು ಅನಾರೋಗ್ಯದ ಸಮಸ್ಯೆಗಳು, ನೋವುಗಳು ಮತ್ತೆ ಮರುಕಳಿಸುವಂಥ ಸಾಧ್ಯತೆ ತಿಂಗಳ ಅಂತ್ಯದಲ್ಲಿ ಸಹ ಬರ್ಬೋದಾಗಿದೆ. ಹಾಗಾಗಿ ಶನಿ ಮಹಾರಾಜರು ಸಹ ನಿಮಗೆ ಅಷ್ಟನ್ನು ಪೂರಕವಾಗಿಲ್ಲ. ರಾಹು ಕೇತುಗಳನ್ನು ವಿಚಾರ ನೋಡಿದಾಗ ಸಪ್ತಮದಲ್ಲಿರುವಂಥ ರಾಹುವಿನಿಂದಾಗಿ ನಿಮಗೆ ಬಾಂಧವ್ಯದಲ್ಲಿ ಕೊರತೆ, ಮಾತಿನ ಚಕಮಕಿ, ಪತಿ ಪತ್ನಿಯರ ಮಧ್ಯೆ ವಿವಾದಗಳು ಅಥವಾ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಏನಾದರೂ ವಿರುದ್ಧ ಲಿಂಗದವರಿಂದ ಏನಾದರೂ ತೊಂದರೆಗಳು ಆಗುವಂಥದ್ದು. ಜೊತೆಗೆ ಈ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಹಿನ್ನಡೆ ಅಥವಾ ನಿಮಗೆ ಏನಾದರೂ ದಂಡ, ಪೆನಾಲ್ಟಿಗಳು ಬೀಳುವಂಥದ್ದು. ಹಾಗಾಗಿ ಅನೇಕ ರೀತಿಯ ಏರುಪೇರುಗಳು ರಾಹುವಿನಿಂದ ಆಗ್ಬೋದು. ಕೇತು ಸಹ ನಿಮಗೆ ಜನ್ಮದಲ್ಲೇ ಕೇತು ಇರುವಂಥದ್ದು. ಈ ನಿರಂತರವಾಗಿ ಕೇತುವಿನ ನಿಮಗೆ ಒಂದು ಅಡ್ಡ ಪರಿಣಾಮ ಈಗಲೂ ಕಾಡುತ್ತೆ, ಮುಂದೆನೂ ಇರುತ್ತೆ. ಹಾಗಾಗಿ ಸದ್ಯದಲ್ಲಿ ಕೇತುವಿನ ಯಾವುದೇ ಬದಲಾವಣೆಗಳಿರೋದಿಲ್ಲ. ಅನೇಕ ರೀತಿಯ ನಿಮಗೆ ಆರೋಗ್ಯದ ಮೇಲೂ ಮನಸ್ಸಿನ ಮೇಲೂ ಕೇತು ಅಡ್ಡ ಪರಿಣಾಮ ಬೀರ್ತಾನೆ. ಅನೇಕ ರೀತಿಯ ಮನಸ್ಸಿಗೆ ಭ್ರಾಂತಿ ಅಥವಾ ಭ್ರಮೆ ಅಂತ ಹೇಳಿದ್ರೆ ಇಲ್ಯೂಷನ್ ಅಂತಹ ಒಂದು ಭ್ರಮೆಗಳು ಮನಸ್ಸಿಗೆ ಬರುವಂಥದ್ದು, ತಪ್ಪನ್ನು ಸರಿ ಎಂದು ಸರಿಯನ್ನು ತಪ್ಪೆಂದು ನಿಮಗೆ ಮಾಡುವಂಥ ಒಂದು ತಪ್ಪು ಅಭಿಪ್ರಾಯಗಳು ಬರುವಂಥದ್ದು. ಜೊತೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಕೆಲವರಿಗೆ ಗುಪ್ತವಾದ ಅನಾರೋಗ್ಯ, ಗುಪ್ತವಾದ ಅಂದರೆ ಯಾರು ಅದು ಯಾವುದೇ ರೀತಿಯ ಒಂದು ಟೆಸ್ಟಲ್ಲಿ ಪರೀಕ್ಷೆಯಲ್ಲಿ ಅದು ಗೊತ್ತಾಗೋದಿಲ್ಲ, ಆದರೆ ಇದ್ದಕ್ಕಿದ್ದಂತೆ ಸುಸ್ತಾಗುವಂಥದ್ದು, ಆಯಾಸ ಆಗುವಂಥದ್ದು, ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಕಡಿಮೆ ಆಗುವಂಥದ್ದು. ಹಾಗಾಗಿ ಅನೇಕ ರೀತಿಯ ಅಂಥ ಪೀಡೆಗಳು ಕೇತುವಿನಿಂದ ಸಹ ಬರ್ಬೋದಾಗಿದೆ. ಹಾಗಾಗಿ ಇವೆಲ್ಲವೂ ಈ ರವಿಯಿಂದ ಕೇತುನವರೆಗೆ, ಸೂರ್ಯನಿಂದ ಕೇತುನವರೆಗೆ ಆ 8 ಗ್ರಹಗಳು ನಿಮಗೆ ಯಾವ ರೀತಿ ಪ್ರಭಾವವನ್ನು ಈ ನವೆಂಬರಲ್ಲಿ ಬೀರಲಿವೆ ಅನ್ನೋದರ ಸಂಕ್ಷಿಪ್ತ ವಿವರವನ್ನು ನೋಡಿದಾಯಿತು. ಇನ್ನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರನಿಂದ ನಿಮಗೆ ಈ ತಿಂಗಳಲ್ಲಿ ಯಾವ್ಯಾವ ದಿನಗಳಲ್ಲಿ ಚಂದ್ರನ ಬಲ ಇದೆ, ಯಾವ ದಿನಗಳಲ್ಲಿ ಚಂದ್ರನ ವಿರುದ್ಧವಾಗಿದೆ ಅನ್ನೋ ಗಮನಿಸೋಣ. ಆರಂಭದ ನವೆಂಬರ್ 1ರಂದು ನಿಮಗೆ ಚಂದ್ರನ ಬಲ ಉತ್ತಮವಾಗಿರುತ್ತೆ. ಸುಖ, ಶಾಂತಿ, ಭೋಗ, ಲಾಭ, ಇಷ್ಟಾರ್ಥ ಸಿದ್ಧಿ ಆಗುವಂಥ ಸಪ್ತಮದ ಚಂದ್ರನು ನಿಮಗೆ ಅನೇಕ ರೀತಿಯ ಶುಭ ಫಲವನ್ನು ಕೊಡ್ತಾನೆ. ಹಣಕಾಸು ಬಹಳ ಉತ್ತಮವಾಗಿರುತ್ತೆ. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿರುವಂಥ ಶುಭ ವಾರ್ತೆಗಳನ್ನು ಕೇಳ್ತೀರ. 2, 3, 4, 5 4 ದಿನಗಳು ಚಂದ್ರನ ವಿರುದ್ಧವಾಗಿರ್ತಾನೆ. ಅಷ್ಟಮ ನವಮದಲ್ಲಿರುವಂತಹ ಚಂದ್ರನಿಂದಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ನೀರು ಅಥವಾ ಹವಾಮಾನದಿಂದ ಇರುವಂತಹ ಆರೋಗ್ಯದಲ್ಲಿ ಏರುಪೇರು ಅಥವಾ ಆಹಾರ ದೋಷದಿಂದ ಆಗುವಂಥ ಹೊಟ್ಟೆ ನೋವು ಇತ್ಯಾದಿಗಳು ಕಾಣುವಂಥದ್ದು, ಜೊತೆಗೆ ವಿಪರೀತವಾದ ಹಣ ಖರ್ಚುಗಳು ಬರುವಂಥದ್ದು, ಅನಿರೀಕ್ಷಿತ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು, ಇಷ್ಟ ಇಲ್ಲದಂತಹ ವಿಚಾರಕ್ಕೆ ಸಹ ಹಣ ಖರ್ಚು ಮಾಡುವಂಥ ಪ್ರಮೇಯ ಬರ್ಬೋದಾಗಿದೆ. ಹಾಗಾಗಿ 2, 3, 4, 5ರಲ್ಲಿ ಸ್ವಲ್ಪ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. 6, 7, 8, 9, 10 ನಿಮಗೆ 5 ದಿನಗಳು, 6ರಿಂದ 10ರವರೆಗೆ ಆ 5 ದಿನಗಳು ನಿಮಗೆ ಜಯವನ್ನು, ಲಾಭವನ್ನು ಕೊಡುವಂತಹ ಚಂದ್ರನ ಅನುಗ್ರಹದ ದಿನ. ಅಲ್ಲಿ ಕರ್ಮಸ್ಥಾನ, ಲಾಭಸ್ಥಾನದ ಚಂದ್ರನು ನಿಮಗೆ ಉದ್ಯೋಗದಲ್ಲಿ ಪ್ರಗತಿಯನ್ನು, ಇಷ್ಟಾರ್ಥ ಸಿದ್ಧಿಯನ್ನು ಕೊಳ್ಳಿದ್ದಾನೆ. ಈ 5 ದಿನಗಳನ್ನು ಖಂಡಿತ ಜ್ಞಾಪಕ ಇಟ್ಟುಕೊಳ್ಳಿ. ಯಾಕಂದರೆ ಇದೇ ಕಾಲದಲ್ಲಿ ನಿಮಗೆ ಅಪರೂಪಕ್ಕೆ ಸಿಗುವಂತಹ ಸೂರ್ಯನ ಅನುಗ್ರಹ, ಅಪರೂಪಕ್ಕೆ ಸಿಗುವಂತಹ ಒಂದು ಬುಧನ ಅನುಗ್ರಹ ಎಲ್ಲ ಇರುತ್ತೆ. ಯಾಕಂದರೆ ಅಲ್ಲಿ 9ನೇ ತಾರೀಕು ಬಳಿಕ ಆಮೇಲೆ ಬುಧನ ಅನುಗ್ರಹ ಕಡಿಮೆ ಆಗುತ್ತೆ. 15ರಿಂದ ನಿಮಗೆ ರವಿಯ ಅನುಗ್ರಹ ಸಹ ಅಲ್ಲಿ ಕಡಿಮೆ ಆಗುತ್ತೆ. ಹಾಗಾಗಿ ಇದೊಂದು ಪ್ರಮುಖವಾದ ಘಟ್ಟ. 6, 7, 8, 9, 10 ಈ 5 ದಿನಾಂಕಗಳನ್ನು ಗಮನಿಸಿಕೊಂಡು ಪ್ರಮುಖವಾದ ಕೆಲಸ ಕಾರ್ಯ ಇದ್ದರೆ, ಸರ್ಕಾರ ಸಂಬಂಧಿತ ಕೆಲಸ ಕಾರ್ಯ, ಕೋರ್ಟ್ ಕಚೇರಿ ಕೆಲಸ ಕಾರ್ಯ, ಯಾವುದೇ ರೀತಿಯ ಒಂದು ಒಪ್ಪಂದ ಸಹಿ ಮಾಡೋದು, ಯಾವುದಾರ ಒಂದು ಆರಂಭ ಅಂದರೆ ಸ್ಟಾರ್ಟ್ಗಳನ್ನು ಮಾಡಲಿಕ್ಕೆ ಭಾಳ ಒಂದು ಉತ್ತಮವಾದ ಅವಕಾಶ ಇರುತ್ತೆ. 6, 7, 8, 9, 10 ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ 11, 12 ಮಿಶ್ರ ಫಲಗಳ ಸೂಚನೆ. ಅಲ್ಲಿ ಶತ್ರುಕಾಟ, ನಷ್ಟ ಕಷ್ಟಗಳ ಸೂಚನೆ, ಜೊತೆಗೆ ಮನಸ್ಸಿನಲ್ಲಿ ಏನಾದರೂ ನಿಮಗೆ ಭಯ, ಆತಂಕ ಮೂಡುವಂಥದ್ದು, ಜೊತೆಗೆ ಕೆಲಸ ಸ್ಥಳದಲ್ಲಿ, ಮನೆಯಲ್ಲಿ ವಾಗ್ವಾದ ಕಲಹಗಳು ಹೆಚ್ಚಳ ಆಗ್ಬೋದು 11, 12ರಲ್ಲಿ. ಇನ್ನು 13, 14 ನಿಮಗೆ ಮತ್ತೆ ಉತ್ತಮ ದಿನ. 13, 14ರಲ್ಲಿ ವಿಶೇಷವಾದ ಮತ್ತೆ ಚಂದ್ರನ ಅನುಗ್ರಹ ಬರುತ್ತಿರುವ ಕಾರಣ ಆರೋಗ್ಯ ಇದೆ, ಶುಭ ಲಾಭ ಇದೆ, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬೆರೆಯುವಂಥ ಅವಕಾಶ. ಹಿಂದೆ ನೀವು ಪೆಂಡಿಂಗ್ ಇದ್ದ ಯಾವುದೇ ಕೆಲಸ ಕಾರ್ಯಗಳು ಈ ದಿನ ಬೇಗನೆ ಆಗುವಂಥದ್ದು. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸವು ಕ್ಷಿಪ್ರವಾಗಿ ಆಗಲಿವೆ 13, 14ರಲ್ಲಿ. 15, 16, 17 ಮಿಶ್ರ ಫಲಗಳ ಸೂಚನೆ. ಈ 3 ದಿನಗಳಲ್ಲಿ ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ತಲೆನೋವು, ಕಣ್ಣು ನೋವು ಅಥವಾ ENT ಅಂತ ಸಮಸ್ಯೆಗಳು ಬರುವಂಥದ್ದು, ಜೊತೆಗೆ ಮಾತಿನ ಚಕಮಕಿಗಳಾಗುವುದು, ವಾಗ್ವಾದ ಆಗುವಂಥದ್ದು, ಮನೆಯಲ್ಲಿ ಸಹ ಒಂದು ನಿಮಗೆ ನೆಮ್ಮದಿಯ ಕೊರತೆ, ಉದ್ಯೋಗ ಸ್ಥಳದಲ್ಲಿ ಸಹ ನೆಮ್ಮದಿಯ ಕೊರತೆ ಕಾಡ್ಬೋದು. ಹಣಕಾಸಿನ ಹರಿವು ನಿಧಾನ ಆಗಿ ನಿಮಗೆ ಹಣದ ಅವಶ್ಯಕತೆಗಾಗಿ ಸಾಲ ಮಾಡುವಂಥ ಪ್ರಮೇಯ ಎಲ್ಲ ಬರ್ಬೋದು. ಹಾಗಾಗಿ 15, 16, 17 ಮಿಶ್ರ ಫಲಗಳ ಸೂಚಕವಿದೆ. 18, 19 ಮತ್ತೆ ನಿಮಗೆ ಉತ್ತಮ ಫಲ. ಸೂರ್ಯನ ಅನುಗ್ರಹ, ಚಂದ್ರ ಇಲ್ಲದಿದ್ದರೂ ಚಂದ್ರನ ಅನುಗ್ರಹದಿಂದ ವಿಶೇಷವಾದ ಶುಭ ಫಲಗಳು ಆಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಆಗುವಂಥದ್ದು. 18, 19ರಲ್ಲಿ ಉತ್ತಮ ಫಲ ನಿರೀಕ್ಷೆ ಇದೆ. 20, 21, 22 ಮಿಶ್ರ ಫಲಗಳ ಸೂಚನೆ. ಮಾತಿನ ಚಕಮಕಿ, ಬಂಧುಗಳಲ್ಲಿ ಅಥವಾ ರಿಲೇಷನ್ಗಳಲ್ಲಿ ಏನಾದರೂ ಒಂದು ವಾಗ್ವಾದ ಆಗುವಂಥದ್ದು, ಅದು ರಿಲೇಟಿವ್ಗಳ ವಿಚಾರಕ್ಕೆ ನೀವು ತಲೆ ಹಾಕಿ ಅಲ್ಲಿ ಏನಾದರೂ ನಿಮಗೆ ಮತ್ತೊಮ್ಮೆ ಅಪವಾದಗಳು ಬರುವಂಥದ್ದು, ಅಥವಾ ಯಾರೋ ಮಾಡಿದ ತಪ್ಪು ನಿಮ್ಮ ತಲೆಗೆ ಬರುವಂಥದ್ದು, ವೃತ್ತಿ ಜಾಗದಲ್ಲೂ ಸಹ ನಿಮ್ಮ ಮೇಲೆ ಏನಾದರೂ ಕ್ರಮಗಳು, ಶಿಸ್ತಿನ ಕ್ರಮಗಳು, ಆ್ಯಕ್ಷನ್, ಡಿಸಿಪ್ಲಿನರಿ ಆ್ಯಕ್ಷನ್ಗಳು ಬರುವಂಥದ್ದು. ಅದೇ ರೀತಿ ಇನ್ನು ಏನಾದರೂ ಮಾಡುವಂಥ ಈ ಸಾರ್ವಜನಿಕ ವಲಯದ ಕೆಲಸದಲ್ಲಿ ಇದ್ದವರಿಗೆ, ಉದಾಹರಣೆಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ನಿಮಗೆ ಹಿನ್ನಡೆ ಆಗ್ಬೋದು. ಇನ್ನು ಯಾವುದೇ ರೀತಿಯ ರಾಜಕೀಯ ಮೂಲದ ಕೆಲಸ ಕಾರ್ಯಗಳು ಸಹ ಹಿನ್ನಡೆ ಆಗ್ಬೋದು. ಇನ್ನು 23, 24 ಸಹ ಅಷ್ಟೇನು ಉತ್ತಮ ಇಲ್ಲ. 23, 24ರಲ್ಲಿ ಕಿರಿಯರ ಜೊತೆ ಕಲಹ, ಮನೆಯ ಸದಸ್ಯರ ಜೊತೆ ಕಲಹ ಅಥವಾ ಸಹೋದ್ಯೋಗಿಗಳ ಜೊತೆ ಕಲಹ, ವಾಗ್ವಾದ ಆಗುವಂಥದ್ದು, ಇತರರು ನಿಮ್ಮ ಮೇಲೆ ಯಾವುದೇ ರೀತಿಯ ಗಂಭೀರವಾದ ಆರೋಪವನ್ನು ಮಾಡುವಂಥದ್ದು, ಮನಸ್ಸಿಗೆ ಅವಮಾನ ಆಗುವಂಥ ಘಟನೆ, ಸಾರ್ವಜನಿಕ ಸಮ್ಮುಖದಲ್ಲಿ ನಿಮಗೆ ಅವಮಾನಕರವಾದ ಘಟನೆಗಳಾಗುವಂಥದ್ದು, ಸರ್ಕಾರದ ಕೆಲಸದಲ್ಲಿ ನಿಮಗೆ ಹಿನ್ನಡೆ ಆಗ್ಬೋದು. ಯಾವುದೇ ರೀತಿಯ ದಂಡ, ಪೆನಾಲ್ಟಿಗಳು ನಿಮ್ಮ ಮೇಲೆ ಸರ್ಕಾರದ ಯಾವುದೇ ಇಲಾಖೆಗಳಿಂದ ಬೀಳ್ಬೋದಾಗಿದೆ. ಆ ಬಗ್ಗೆ ಎಚ್ಚರ ಗಮನಿಸಬೇಕು. ಇನ್ನು 25, 26, 27 ನಿಮಗೆ ಅತ್ಯುತ್ತಮ ದಿನ, ಉತ್ತಮವಾದ ಫಲಗಳಿವೆ. ಜಯ, ಲಾಭ, ಸುಖ ಮಾಡುವಂಥ ಕೆಲಸಗಳಲ್ಲಿ ನಿಮಗೆ ಅಭಿವೃದ್ಧಿ ಆಗುವಂಥದ್ದು. ಹೀಗೆ ಯಾವುದೇ ರೀತಿಯ ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಬರಬೇಕಾದ ಹಣಗಳೆಲ್ಲ ಸಕಾಲದಲ್ಲಿ ಬರುವಂಥದ್ದು. ಶಿಕ್ಷಣ ಪಡೆಯುವಂಥ ವಿದ್ಯಾರ್ಥಿಗಳಿಗೂ ಶುಭವಾದ ಒಂದು ಸೂಚನೆಗಳು ಅಥವಾ ಯಾವುದೇ ರೀತಿ ಅವರ ಕನಸು ನನಸಾಗುವಂಥ ಅವಕಾಶ, ಉದ್ಯೋಗ ಪ್ರಯತ್ನ ಮಾಡೋರಿಗೆ ಉದ್ಯೋಗದ ಅವಕಾಶ 25, 26, 27ರಲ್ಲಿ ಬರಲಿದೆ. 28, 29 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಈ 2 ದಿನಗಳಲ್ಲಿ ಸಹ ನಿಮಗೆ ಧನ ಲಾಭ ಯೋಜನೆ ಇದೆ. ಮನಸ್ಸಿಗೆ ಖುಷಿಯಾಗುವಂಥ ಘಟನೆ, ಮಿತ್ರರಿಂದ ಬಂಧುಗಳಿಂದ ಸಹಾಯ, ಜೊತೆಗೆ ಯಾವುದೇ ರೀತಿಯ ಇಷ್ಟಪಟ್ಟಂಥ ವಸ್ತ್ರಾಭರಣ ಅಥವಾ ಇನ್ನಿತರ ಯಾವುದೇ ಭೋಗ ಸಾಮಗ್ರಿ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ 28, 29ರಲ್ಲಿದೆ. ಕೊನೆಯ ದಿನ 30ನೇ ತಾರೀಕು ಅಷ್ಟು ಉತ್ತಮ ಇಲ್ಲ. 30ರಂದು ನಿಮಗೆ ಕಲಹ, ವಾಗ್ವಾದ ಅಥವಾ ಆರೋಗ್ಯದಲ್ಲಿ ಸಣ್ಣ ಸ್ವಲ್ಪ ಸಮಸ್ಯೆ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಮನಸ್ಸಲ್ಲಿ ಸ್ವಲ್ಪ ಒಂಟಿತನ, ಖಿನ್ನತೆಗಳು ಕಾಡ್ಬೋದು ನವೆಂಬರ್ 30ರಂದು. ಇವೆಲ್ಲವೂ ಆ ಕ್ಷಿಪ್ರಾಚಾರಿಯಾದ ಚಂದ್ರನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಯಾವ್ಯಾವ ದಿನಗಳಲ್ಲಿ ಇದೆ, ಯಾವ ದಿನಗಳಲ್ಲಿ ಚಂದ್ರನ ಬಲ ಕೊರತೆ ಇದೆ ಅನ್ನೋದನ್ನು ವಿಶೇಷವಾಗಿ ಹೇಳಿದ್ದೇನೆ. ಸುಮಾರು 17 ದಿನಗಳಲ್ಲಿ ನಿಮಗೆ ಚಂದ್ರನು ಬೆಂಬಲವಾಗಿದ್ದಾನೆ. ಆ 17 ದಿನಾಂಕಗಳನ್ನು ಗಮನಿಸಿ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಆ ದಿನಗಳಲ್ಲಿ ಮಾಡಿಕೊಳ್ಳುವಂಥದ್ದು. ಇನ್ನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ನೋಡಿದಾಗ ನೀವು ಸೂರ್ಯನ ಅನುಗ್ರಹ ನಿಮಗೆ ಅಲ್ಲಿ 15ರವರೆಗೆ ಇರುವ ಕಾರಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1, ನಂಬರ್ 1 ಮತ್ತು ಆ ಆರೆಂಜ್ ಕಲರನ್ನು ನೀವು 15ನೇ ತಾರೀಕುವರೆಗೆ ಬಳಸ್ಕೊಳ್ಳಿ. ಅದೇ ರೀತಿ ಬುಧನ ಅನುಗ್ರಹ ನಿಮಗೆ 9ನೇ ತಾರೀಕುವರೆಗೆ ಇರುತ್ತೆ. ಆ ಬುಧನಿಗೆ ಸಂಬಂಧಿತವಾದ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5ನ್ನು ನೀವು 9ರವರೆಗೆ ಬಳಸ್ಕೊಳ್ಳಿ. ಇನ್ನು ಶುಕ್ರನ ಅನುಗ್ರಹ ತಿಂಗಳು ಪೂರ್ತಿ ನಿಮಗೆ ಇದೆ. ಹಾಗಾಗಿ ಶುಕ್ರನಿಗೆ ಸಂಬಂಧಿತವಾದ ವೈಟ್ ಅಥವಾ ಬಿಳಿ ಬಣ್ಣ ಮತ್ತು ಸಂಖ್ಯೆ 6, ನಂಬರ್ 6 ಆ್ಯಂಡ್ ವೈಟ್ ಕಲರನ್ನು ನೀವು ತಿಂಗಳು ಪೂರ್ತಿ ಅಂದರೆ ಮಾಸ ಪೂರ್ತಿಯಾಗಿ ಬಳಸ್ಕೊಳ್ಬೋದು. ಚಂದ್ರನ ಅನುಗ್ರಹ ಇರುವಂಥ ವಿಶೇಷವಾದ ದಿನಗಳನ್ನು ಆಗಲೇ ಹೇಳಿದ್ದೇನೆ. ಆ 17 ದಿನಗಳಲ್ಲಿ ನೀವು ಚಂದ್ರನಿಗೆ ಅನುಕೂಲವಾದಂತಹ ನೀವು ಸ್ನೋ ವೈಟ್ ಅಥವಾ ಹಿಮದ ಬಣ್ಣವನ್ನು ಜೊತೆಗೆ ಸಂಖ್ಯೆ 2, ನಂಬರ್ 2 ಅನ್ನು ಸಹ ಆ ದಿನಗಳಲ್ಲಿ ಬಳಸ್ಕೋಬೋದು. ಇವೆಲ್ಲವೂ ಸಾಮಾನ್ಯವಾಗಿ ಈ ನವೆಂಬರ್ ತಿಂಗಳಲ್ಲಿ ಯಾವ ರೀತಿ ನಿಮಗೆ ನವಗ್ರಹಗಳು, ನವೆಂಬರ್ ತಿಂಗಳಲ್ಲಿ ನವಗ್ರಹಗಳು ನಿಮಗೆ ಯಾವ ರೀತಿ ನಿಮಗೆ ಪೂರಕವಾಗಿವೆ, ಯಾವ ಗ್ರಹಗಳು ವಿರುದ್ಧವಾಗಿ ಅನ್ನೋದರ ಒಂದು ಸಂಕ್ಷಿಪ್ತ ಮುನ್ನೋಟ ಹೇಳಿದ್ದಾಗಿದೆ. ಇನ್ನು ಇರತಕ್ಕಂಥ ನಿಮಗೆ ಅಲ್ಲಿ ರವಿಯ, ಮಂಗಳ, ಬುಧ, ಕೆಲವೊಂದು ಹಂತದಲ್ಲಿ ಗುರು, ಶನಿ, ರಾಹು, ಕೇತುಗಳು ವಿರುದ್ಧವಾಗಿರ್ತಾರೆ. ಅವರ ಒಂದು ದೋಷ ನಿವೃತ್ತಿಗಾಗಿ ವಿಶೇಷವಾಗಿ ದೇವತಾ ಭಕ್ತಿ, ಪ್ರಾರ್ಥನೆ, ದಾನ ಧರ್ಮ ಮಾಡೋದು ಒಳ್ಳೆಯದು. ಗಣೇಶನ ಭಕ್ತಿ, ಗಣೇಶನ ದೇವಾಲಯಗಳ ಸಂದರ್ಶನ ಮಾಡೋದು, ಗಣೇಶನ ಸ್ತುತಿ, ಸುಬ್ರಹ್ಮಣ್ಯ ಸ್ವಾಮಿ, ಸುಬ್ರಹ್ಮಣ್ಯನ ಸ್ತೋತ್ರ, ಸುಬ್ರಹ್ಮಣ್ಯನ ಅಷ್ಟೋತ್ತರ, ನರಸಿಂಹ ಸ್ವಾಮಿಯ ಸ್ತೋತ್ರ ಅಥವಾ ಕಾಲಭೈರವೇಶ್ವರ, ವೀರಭದ್ರೇಶ್ವರ ಮುಂತಾದ ದೇವರ ಪ್ರಾರ್ಥನೆ ಮಾಡುವಂಥದ್ದು, ಹನುಮಂತ, ಆಂಜನೇಯನ ಭಕ್ತಿ ಮಾಡ್ಬೋದು, ದೇವಿ ಅಥವಾ ಅಮ್ಮನವರ ಭಕ್ತಿ, ಶಿವನ ದೇವಾಲಯಗಳ ಸಂದರ್ಶನ, ಗುರು ಅಥವಾ ದತ್ತಾತ್ರೇಯ ಅಥವಾ ಇನ್ನೂ ಯಾವುದೇ ಗುರು ಸ್ವರೂಪದ ಭಕ್ತಿ ಮಾಡ್ಬೋದು. ಈ ರೀತಿ ನಿಮಗೆ ಒಪ್ಪುವಂಥ ಯಾವುದೇ ರೀತಿ ದೇವತಾ ಕ್ಷೇತ್ರಗಳ ದರ್ಶನ ಸಂದರ್ಶನಗಳನ್ನು ಮಾಡುವಂಥದ್ದು, ಅದೇ ರೀತಿ ನವಗ್ರಹಗಳ ಧಾನ್ಯವನ್ನಾಗಲಿ ಅಥವಾ ಇನ್ನಿತರ ಯಾವುದೇ ರೀತಿಯ ಜೀವನಾವಶ್ಯಕ ವಸ್ತುಗಳನ್ನು ಅವಶ್ಯಕತೆ ಇದ್ದವರಿಗೆ ದಾನ ಮಾಡೋದ್ರಿಂದ ಈ ದೋಷಗಳು ನಿವಾರಣೆ ಆಗ್ತವೆ. ಹಾಗಾಗಿ ಈ ಎಲ್ಲ ಸಿಂಹರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯನ್ನು ಅವರು ನಿರಂತರ ಪ್ರೋತ್ಸಾಹಿಸಿದ್ರದ್ದು ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಮುಂದೆ ನಿರಂತರ ಸಿಗ್ತಾ ಇರಲಿ. ನಮ್ಮಿಂದ ಪ್ರಸಾರವಾಗುವ ಕಾರ್ಯಕ್ರಮಗಳನ್ನು ವೀಕ್ಷಿಸ್ತಾ ಬನ್ನಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.